ಹರೇ ಶ್ರೀನಿವಾಸ. ವಿಜಯದಾಸರ ಒಂದು ಕೃತಿ. ಕಿಂಕರನ ಧ್ವನಿಗೆ ಕೊಡು ಮತಿಯ, ಪಂಕಜನಾಭನ ಹಿರಿಸೊಸೆಯೇ ಸರಸ್ವತಿಯೇ. ಕಿಂಕರನ ಧ್ವನಿಗೆ ಕೊಡು ಮತಿಯ, ಪಂಕಜನಾಭನ ಹಿರಿಸೊಸೆಯೇ ಸರಸ್ವತಿಯೇ. ಸಕಲ ವಿದ್ಯಾರಂಭೆ ಸನಕ ಪುತ್ತಳಿಗೊಂಬೆ, ಸಕಲ ವಿದ್ಯಾರಂಭೆ ಸನಕ ಪುತ್ತಳಿಗೊಂಬೆ, ಸಿಕಸಿತ ಸುಲಲಿತಾಂಬೆ ಸುನಿತಾಂಬೆ, ನಿಕರುಂಬೆ ಸುರರುಂಬೆ ದಂತದಾಳಿಂಬೆ, ಭಕುತಿಯಲಿ ಕಾಂಬೆ ನಿನ್ನ ನಾಮವಂದೇ, ಭಕುತಿಯಲಿ ಕಾಂಬೆ ನಿನ್ನ ನಾಮವಂದೇ. ಕಿಂಕರನ ಧ್ವನಿಗೆ ಕೊಡು ಮತಿಯ, ಪಂಕಜನಾಭನ ಹಿರಿಸೊಸೆಯೇ ಸರಸ್ವತಿಯೇ. ಗಂಗೆ ಯಮುನೆ ಅಭಯ ಸಂಗಮೇ ಭಕ್ತ ಭಯ, ಹಿಂಗಿಸಿಕೊಡು ಅಭಯ ಅಖಿಳ ಘೇಯೇ. ಮಂಗಳ ಶೋಭನೆ ಮಣಿಯೇ ಆದ್ಯಮಯ ಅತಿ ಸದಯೆ, ರಂಗು ಮಾಣಿಕ್ಯ ಪ್ರಭಯ ಸೂನಾಬ್ಧಗೆ. ಕಿಂಕರನ ಧ್ವನಿಗೆ ಕೊಡು ಮತಿಯ, ಪಂಕಜನಾಭನ ಹಿರಿಸೊಸೆಯೇ ಸರಸ್ವತಿಯೇ. ಪ್ರಯಾಗವರ ಕ್ಷೇತ್ರ ವಾಸೇ ಪುಣ್ಯಕ್ಷೇತ್ರೆ, ಕ್ಷಯರಹಿತೆ ಮನಿಸ್ತೋತೆ ಶುಭಚರಿತ್ರೆ. ನಯ ವಿನಯ ನೇತ್ರೆ ಪವಿತ್ರೆ ಅಜನ ಕಳತ್ರೆ, ಜಯ ಜಯ ವಿಜಯ ವಿಠಲನ ಪೌತ್ರೇ, ಜಯ ಜಯ ವಿಜಯ ವಿಠಲನ ಪೌತ್ರೇ. ಕಿಂಕರನ ಧ್ವನಿಗೆ, ಕಿಂಕರನ ಧ್ವನಿಗೆ ಕೊಡು ಮತಿಯ, ಪಂಕಜನಾಭನ ಹಿರಿಸೊಸೆಯೇ ಸರಸ್ವತಿಯೇ, ಹಿರಿಸೊಸೆಯೇ ಸರಸ್ವತಿಯೇ. ಹರೇ ಶ್ರೀನಿವಾಸ.